ಗೈಸ್, ನಿಮಗೆ ಕರಿಮಣಿ ಮಾಲೀಕ ತೋರಿಸ್ಲಾ? ಇಲ್ಲಿ ಇಲ್ಲಿ ಇವನೇ ನಮ್ಮ ಕರಿಮಣಿ ಮಾಲೀಕ ನೀನಯ್ಯ. ಸ್ಮೈಲ್ ನೋಡಿ, ಸ್ಮೈಲು.
ನೀನು ಗುಂಗ್ರು ಮಾಲೀಕ.
Hey guys, welcome back to new vlog. ಕಾಲೇಜ್ಗೆ ಒಂದು 10 ಅಲ್ಲ 8:30ಗೆ ಇತ್ತು ಗುರು ಇವತ್ತು ಸೋಮವಾರ. ನಾನು ಬೇರೆ ಫುಲ್ಲು ನಿದ್ದೆನ, ಎದ್ದೇಳಕ್ಕೆ ಆಗಲಿಲ್ಲ ಬೆಳಗ್ಗೆ. ಆಮೇಲೆ ಒಂದು 11 ಗಂಟೆ ಕ್ಲಾಸಿಗೆ ಹೋಗೋಣ ಅಂತ ಆಮೇಲೆ ಮತ್ತೆ ಮಲ್ಕಂಡೆ. ಇನ್ನು ಕಾಲೇಜ್ಗೆ ಹೋಗ್ಬೇಕು, ಟೈಮ್ ಈಗ 10:30. ಈಗ ಮೋಸ್ಟ್ಲಿ ಬ್ರೇಕ್ ಬಿಟ್ಟಿರ್ತಾರೆ ಒಂದು ಅರ್ಧ ಗಂಟೆ. ಅತ್ಲಾಗಿ ಇವಾಗಲೇ ಅತ್ಲಾಗಿ ಹೊರಡೋಣ. ಗೈಸ್, ಕಾಲೇಜ್ ಕಡೆಗೆ ಬಂದಾಯಿತು. ನಮ್ಮ ಬಾಯ್ಸ್ ಎಲ್ಲರೂ ಅಲ್ಲೇ ಅಲ್ಲೇ ನಿಂತವ್ರೆ ಕಾರಿಡಾರಲ್ಲಿ. SCR ಬರೀ ನಮಗೈತಂತೆ, ಬೇರೆಯವ್ರಿಗೆ?
ನಮಗಲ್ಲ, ನಿನ್ ಟೀಮ್ ಅವ್ರಿಗೆ ಮತ್ತೆ ನಿನಗೆ.
ನನ್ನ ಟೀಮ್ ಯಾರಲ್ಲ?
ನೀನು ಒಬ್ನೇ ಒಬ್ನಾಗ ಮಾಡೋದು, ನಾನೀಗ ಬೇರೆ ಟೀಮ್ ನಾವೆಲ್ಲ ಆಬ್ಸೆಂಟ್ ಅನ್ನು.
ನೀನು ನೀನು ಹುಡುಗರ ಟೀಮಾ?
ಸರಿ, ನಾವೆಲ್ಲ ಆಬ್ಸೆಂಟ್ ಆಬ್ಸೆಂಟ್ ಅಂದ್ಬಿಡು.
ಮತ್ತೆ ರಾಘು, ಏನಾರು ಹೇಳ್ರಿ ವ್ಲಾಗಿಗೆ.
ಏನಪ್ಪ, ಏನ್ ಹೇಳೋದು?
ಅವಂದಾನೆ ಆಗೈತೆ, ಅವಂದಾನೆ ಆಗೈತೆ.
ಅವಂದಲ್ಲ ಅಲ್ಲ,
ಏನಾಗೈತೆ? ಏನಾಗಿದೆ?
ನಮಗ್ ಚಾಕ್ಲೇಟ್ ಕೊಡೋದ್ರೆ ಕೊಡೋದೇ ಇಲ್ಲ ಗುರು.
ಅಜ್ಜಿ ಯಾರು ಕೊಟ್ಟಿದ್ದೀನಿ ತೋರ್ಸ್ಲಾ?
ಅಲ್ಲ ಕಣ, ಅಂದ್ರೆ ಭವನಿಗೆ ಕೊಡ್ತೀಯಾ, ಸಾಧಕಿಗೆ ಕೊಡ್ತೀಯಾ, ನನಗೆ ಎಲ್ಲಿ ಕೊಡ್ತೀಯಾ ಅಂತ ಹೇಳಿದ್ದು.
ಆಯ್ತು, ಈಗ ಚಾಕ್ಲೇಟ್ ತಾನೆ ಕೊಟ್ರಾಯ್ತು.
ಅದು ಡೈರಿ ಮಿಲ್ಕು, ಬಬ್ಲಿ,
ಆಯ್ತು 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 ಬಿಡು, ಸರಿ
ಸಿಲ್ಕ್
silk, bubbly.
ಬಿಡು.
Sharath hi. Guys, ಈಗ ಸ್ವಲ್ಪ ಹಂಗೆ ಫ್ರೀ ಇತ್ತು, ಹಂಗೆ ತಿರ್ಗಾಡ್ತಿದ್ವಿ ಕಾಲೇಜ್ ಹತ್ರ ಎಲ್ಲ. ಇವಾಗ ಎಲ್ಲಿಗೆ ಹೋಗೋಣ?
ಈಗ ಕ್ಲಾಸ್.
ಕ್ಲಾಸ್ಗೆ ಹೋಗೋಣ?
ಹಾಂ,
ಲೋ, ಕ್ಲಾಸಿಗೆ ಹೋಗೋದು ಬೇಡ.
ಏಕೆ?
ಲೋ, ಕ್ಲಾಸಿಗೆ ಹೋಗೋಣ, ಹೋಗಂಗಿಲ್ಲ ಅದೇ.
ಅದು ಹೋಗಿಲ್ಲ, ಕೂರಂಗಿಲ್ಲ ಕ್ಲಾಸಲ್ಲಿ.
ಏಕೆ?
ಮ್ಯಾಮ್ ಹೇಳಿದ್ರಲ್ಲ, ಅದು ಕೂರಂಗಿಲ್ಲ ಅಂತ ಮ್ಯಾಮ್ ಕೇಳಿದ್ದು.
ಕ್ಲಾಸಲ್ಲಿ ಅವರೇ ಕಣೆ ಎಲ್ಲ. ಎಲ್ಲ ಕೂತವ್ರ ಅಲ್ಲೇ, ಎಲ್ಲ ಓದ್ತವ್ರೆ. ಜಾವಾಗ ಏನ್ ಪ್ರಿಪ್ರೇಷನ್ ಅಂದ್ರೆ?
ಲೋ, ನಿಮ್ಮ ಮಗನೇ, ನೀನು ಓದಿರ್ತೀಯಾ?
ಹ್ಞೂ, ಏನು ಓದೈತೆ ಬಾರಲ್ಲ.
ಲೋ ಶರತ್, ನಿಜ ಹೇಳ, ಇನ್ ರೂಮಲ್ಲಿ ಓದಲ್ವಲ್ಲ ಶರತ್ತು ಫುಲ್ಲು ರಾತ್ರಿ ಎಲ್ಲ? ಹಾ, ಸ್ಕ್ಯಾಮು.
ಹ್ಮ್.
ಗೈಸ್, ಅಲ್ಲಿ ನೋಡಿ ಹಿಮಾಲಯನ್, ಕ್ರೇಜಿ ಗುರು. ನನ್ನ ಫೇವ್ರೆಟ್ ಗಾಡಿ ಇಲ್ಲಿ ನಿಂತೈತೆ, ಭವನಿಂದು ಫೇವ್ರೆಟ್ ಗಾಡಿ ಪಕ್ಕದಲ್ಲೇ ನಿಂತೈತೆ, R15. Bhavan, ಹಿಮಾಲಯನ R15 always.
ಅಂದೆ, ಐದು ಕ್ಲೋಸ್ ಕಣ ನಾನು.
ರಜಾ ಅಂತವಳ. ಅವರಿಗೆ ಗೊತ್ತಾಗಿರ್ತ ಕಣ, ಈ ನನ್ನ ಮಕ್ಳು ಬರೀ ನಾಟಕನೇ ಮಾಡ್ತವ್ರೆ ಅಂತ.
ಗೊತ್ತಾಗಿದ್ದು ನಾನು ನಗಾಡೋದಕ್ಕೋಸ್ಕರ ಇನ್ನ ಗೊತ್ತಾಗಿದ್ದು ಅವರಿಗೆ. ಎಲ್ಲೋ ನಾವು ಚೈಲ್ಡಂಗ್ ಬಂದಿದ್ದೀವಿ. ಹಲೋ,
ಅಲ್ಲ, ನಾವಿಲ್ಲಿ ಬಾಯ್ಸು ಬೈಕ್ ಬಗ್ಗೆ ಮಾತಾಡ್ತಿದ್ರೆ ಅವ್ನು ನಮ್ ರಾಗು ಕುತ್ಕೊಂಡು ಓದ್ಕತವನ್ ಗುರು ಫೋನಲ್ಲಿ.
ಏನ್ ಓದ್ತಿದ್ದೀನಲ್ಲ?
ಜಾವ ಮಗನೇ ಟೆಸ್ಟ್ ಐತೆ ಅಂತ. ಇವಾಗ ದೇವ್ರ ಫೋಟೋ ತೋರ್ಸು.
ಚಾಮರಾಜನಗರ ನಮ್ಮದು.
ಕೆಲ್ವತ್ತಿ ಗೊತ್ತಿಲ್ವಲ್ಲ?
ನಮ್ಮ ಮೇಲ್ರೊಟ್ಟಿ ಅಂದ್ರೆ
ಕೆಲ್ವತ್ತಿ ಅಂದ್ರೆ ಶರತ್ ಅನ್ನೋರು ಯಾರ್ಯಾರು ಹೆಸರು ಇಟ್ಕೊಂಡಿರ್ತಾರೆ.
ನಮ್ದು ಇದು ಏನೋ ಕ್ಲಾಸಲ್ಲಿ ಒಬ್ಬ ಹೊಸ ಶರತ್ ಅಂತ ಬಂದವನೆ ಹುಡ್ಗ. ಹೊಸ ಹುಡುಗನ ಹೆಸರು ಲ್ಯಾಟ್ರಲ್ ಎಂಟ್ರವನು ಶರತ್ ಅಂತ. ಅವನಿಗೆ ಹೇಳ್ದೆ, ಲೋ ನಮ್ಮೂರು ಅಥವಾ ನಿಮ್ಮೂರು ಯಾವ್ದಂತ ಕೇಳ್ದೆ, ಕೆಲವತ್ತಿನ ಅಂತ. ಅವ್ನು ಇಲ್ಲ ಅಂತ ಕಣ.
ನಿನ್ನೂರಲ್ಲ, ಅವನ ಊರು. ಹ್ಞೂ.
ಏ, ಲೌಡ್ ಸ್ಪೀಕರ್ ಕೊಡು, ಲೌಡ್ ಸ್ಪೀಕರ್ ಕೊಡು.
ಕೆಲವತ್ತಿ ಯಾಕಾಗತ್ತೆ ಅಂತ ಕೇಳ್ತಾನೆ. ಕೆಲವತ್ತಿ ಯಾಕಾಗತ್ತೆ ಅಂತ ಕೇಳ್ತಾನೆ.
ಏ ಏ, ಅವನ್ಗೆ ಕೊಡ್ಲ, ಮಾತಾಡ್ಲಿ. ಶರತ್ ಶರತ್ ಇಬ್ರು ಮಾತಾಡ್ಲಿ.
ಹಾ.
ಶರತ್ ಮಾತಾಡ್ಲಾ. ಗೈಸ್ ಬನ್ನಿ, ಇನ್ನು ಕ್ಲಾಸಿಗೆ ಇನ್ನೂ ಒಂದು ಅರ್ಧ ಗಂಟೆ ಐತೆ. ಅಷ್ಟೊತ್ತಿಗೆ ಹೋಗಿ ಇಲ್ಲೇ ಬೇಕ್ರಿಗೆ ಏನಾದ್ರು ಹೋಗಿ ಕೇಕ್ ಏನಾದ್ರು ತಿನ್ಕೊಂಡು ಬರೋಣ. ಚಾಕ್ಲೇಟ್ ಕೇಕ್ ಅಥವಾ ಎಗ್ ಪಪ್ಸ್ ಏನಾದ್ರು. ಹೊಟ್ಟೆ ಬೇರೆ ಹಸುವು ಆಗ್ತೈತಪ್ಪ. ಚಿತ್ರಾನ್ನ ತಿಂದಿದ್ದೆ, ಬಟ್ ಆದ್ರೂ ಹೊಟ್ಟೆ ಹಸು. ಬಾರ್ಲಾ ಲೋ, ಉಲ್ಟಾ ಉಲ್ಟಾ ಕುತ್ಕ, ಕುತ್ಕೊಳ್ಳ, ಉಲ್ಟಾ ಕುತ್ಕ ಮಜಾ.
ಯಾಕೆ? ಇಲ್ಲ ಇಲ್ಲ, ಸರಿ, ಕಾಲೇಜ್ ಆಚೆ.
ಎಗ್ ಪಪ್ಸ್ ಹೇಳು. ಚಾಕ್ಲೇಟ್ ಕೇಕಾ?
ಇದು ಚಾಕ್ಲೇಟ್.
ಏ, ಅವ್ನು ತಿನ್ನಲ್ವಂತೆ.
ಇಲ್ಲೊಂದು ಎಗ್
ಇಲ್ವಂತೆ.
ಇಲ್ವಂತ ಅಣ್ಣ. ಥೂ, ಚಾಕ್ಲೇಟ್ ಕೇಕೆ ತಗೊಳ್ಳೋಣ
ನನಗೆ ಟೋಸ್ಟ್, ನನಗೆ ಟೋಸ್ಟ್ ಕೊಟ್ಬಿಡಿ.
ಅಣ್ಣ. ಒಂದು ಟೋಸ್ಟು. ಇನ್ನು ಎಷ್ಟು ಜನ ಇದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಚಾಕ್ಲೇಟ್ ಕೇಕ್ ಕೊಡು.
ಹ್ಞೂ, ಮಾಡ್ತಿಲ್ಲ.
ತಗೊಳ್ಳ.
I will hold on tight and I will make it right. Forever I will be right by your side. Oh, I'll never let you down.
Pant ಗಲೀಜಾಗುತ್ತೆ ಅಂತ ಕುತ್ಕೊಳ್ಳ ನೀನು. ಪ್ಯಾಂಟ್ ಗಲೀಜಾಗುತ್ತೆ ಅಂತ ಅಲ್ವಾ? ಹಾ, ಏನು ಫೈಲ್ಸಾ?
ಏನು?
My life, I will be there for you. Ooh, I'll always be.
Guys ಚಲೋ, ಕಾಲೇಜಿಗೆ ಹೋಗೋಣ. ಇನ್ನ ಏನು ಒಂದು 10 ನಿಮಿಷ ಐತೆ ಅಷ್ಟೇ. 10 ನಿಮಿಷ ಆಯಿತು ಅಲ್ಲ, 10 ನಿಮಿಷ ಆಗ್ತಿದ್ದಾಗ ಮತ್ತೆ ಒಂದು 2 ಅವರ್ಸ್ ಕ್ಲಾಸು, ಆಮೇಲೆ ಲಂಚು.
ಮಕ್ಕಳ ಮೇಲೆಲ್ಲ ಕೂದಲು ಬೆಳೆಸ್ಕೊತ್ಲಾಗ ನೆಕ್ಸ್ಟ್.
ಹಂಗಾರೆ ಟ್ಯಾನ್ ಆಗಲ್ಲ ಅಂತ ನಾ. ಗೈಸ್ ನೋಡಿ, ನಮ್ಮ ಭವನ್ ಐಡಿಯಾ ನೋಡಿ.
ಮಕ್ಕದ ಮೇಲೆ.
ಗಡ್ಡ ಎಲ್ಲಿರುತ್ತೆ ಅಲ್ಲಿ ಟ್ಯಾನ್ ಆಗಲ್ವಂತೆ. ಅದು ಕರೆಕ್ಟೇ ಬಿಡಿ. ಅದಕ್ಕೆ ಭವನು ಮಖದ ಮೇಲೆಲ್ಲ ಕೂದಲು ಬೆಳ್ಸ್ಕೊಂತವನೆ.
ಆಮೇಲೆ ಕಮೆಂಟ್ ಹಾಕ್ತಾರೆ
ಏನಂತ
ಭವಾನಿಗೆ ಇನ್ನು.
ಭವನ್ಗಿನ್ನು ನೀನೇ ಅಲೋ ಅರ್ಧ ನೀನೇ ಅವ್ರಿಗೆ ಐಡಿಯಾ ಕೊಡ್ತೀಯ, ಹಿಂಗೆ ಹಿಂಗೆ ಕಮೆಂಟ್ ಮಾಡಿ ಅಂತ.
ಏನು ಮಾಡಂಗಿಲ್ಲ, ಬರುತ್ತೆ ಬರುತ್ತೆ, ಕಾಯ್ರಿ ಗಾಯ್ಸ್ ಕಾಯ್ರಿ.
ಗಡ್ಡನ ಹಾಗೆ ನಮ್ಮ ರಾಘುಗೂ ಇತ್ತ.
ಹಾಗೂ ಶೇವ್ ಮಾಡವನೆ.
ಗೈಸ್, ನಿಮಗೆ ಕರಿಮಣಿ ಮಾಲೀಕ ತೋರಿಸ್ಲಾ? ಇಲ್ಲಿ ಇಲ್ಲಿ ಇವನೇ ನಮ್ಮ ಕರಿಮಣಿ ಮಾಲೀಕ ನೀನಯ್ಯ. ಸ್ಮೈಲ್ ನೋಡಿ, ಸ್ಮೈಲು.
ನೀನು ಗುಂಗ್ರು ಮಾಲೀಕ.
I love you. ಮತ್ತೆ ಮುಗೀತು ಕಾಲೇಜು. ಇವಾಗ ಮನೆಗೆ ಹೋಗಿ
ಮನೆಗೆ ಹೋಗಿ
ಏನ್ ಮಾಡ್ತೀಯ? ಮನೆಗೆ ಹೋಗಿ ಸುಮ್ಮನೆ ಬಾರ ಅತ್ಲಾಗಿ ನಮ್ಮ ಜಿಮ್ಮಿಗಾದ್ರು.
ಸುಮ್ಮನೆ ಕುತ್ಕೊಂತೀನಿ.
ಗೈಸ್, ಚಿರಂತ್ ಜಿಮ್ಮಿಗೆ ಸೇರೋನಾದ್ರೆ ಬೇರೆ ಜಿಮ್ಮಿಗೆ ಸೇರೋರೆ. ಅಲ್ಲಿ ಬರೀ ಅವ್ರವ್ರ ಬರೀ ಹುಡುಗಿರೇ ಬರ್ತಾರಂತಪ್ಪ ಆ ಜಿಮ್ಮಿಗೆ.
ಏನಿಲ್ಲ, ನಮ್ಮನೆ ಹತ್ರ, ಅದಕ್ಕೆ ಅಲ್ಲಿಗೆ.
ಸುಮ್ಮನೆ ನಾವು ಒಟ್ಟಿಗೆ ಹೋಗ್ಬೋದಿತ್ತಾ ನಮ್ಮ ಜಿಮ್ಮಿಗೆ ಸೇರಿದಿದ್ರೆ? ಬಾ ಇಲ್ಲೇ ಇರ್ಲಿ ಬಿಡು. ಎಲ್ಲೋ ನಿನ್ನ ಫೇವ್ರೇಟ್ ಗಾಡಿ ಕಾಣ್ತಿಲ್ಲ?
ಯಾವುದು?
ಹಿಮಾಲಯನ್.
ಇಲ್ಲ, ಎಲ್ಲ ಇರುತ್ತೆ.
ಇಲ್ಲ ಇಲ್ಲ, ನಿನ್ನ ಫೇವ್ರೇಟ್ ಗಾಡಿನೆಲ್ಲ GT ತಾನೆ ನಿನ್ನ ಫೇವ್ರೇಟ್ ಗಾಡಿ?
GT ಹೋಯ್ತು.
ಏಕೆ ಇಷ್ಟ ಇಲ್ಲ?
ಹಿಮಾಲಯನ್ ಬಂತು.
ಓ, ಗಾಡಿಯಲ್ಲಿ ನಿಲ್ಸಿದ್ದೆ. ಊಟ ಆದ್ಮೇಲೆ ಇಲ್ಲೇ ಎಲ್ಲೋ ಬಂದು ನಿಲ್ಸಿದ್ದೆ. ಇಲ್ಲ ಗಾಡಿ. ಗೈಸ್, ಇಲ್ಲೇ ಐತೆ ನನ್ನ ಸ್ಪ್ಲೆಂಡ್ರು ನೋಡಿ. ಎಲ್ಲರೂ ಆ ಲೆಫ್ಟ್ ಸೈಡ್ ಹ್ಯಾಂಡಲ್ ಮಾಡಿ ತಿರುಗಿಸ್ತಾರೆ, ಆದರೆ ನಾನು ಹಂಗಲ್ಲ, ರೈಟ್ ಸೈಡ್ ಮಾಡಿ ತಿರುಗಿಸ್ತೀನಿ. ಸೊ ಹಂಗಾಗಿ ಸ್ವಲ್ಪ ಬೇಗ ಗೊತ್ತಾಗುತ್ತೆ. ಗೇರೆಲ್ಲ ಐತೆ ಗಾಡಿ. ಬಾಯ್ ಬ್ರೋ ಹರ್ಷಿಲ್. ನಮ್ಮಮ್ಮ ಬೆಳಗ್ಗೆ ಹಾಕಿರೋದು ಅನ್ನ ಚಾರ್ಲಿಗೆ, ನನ್ನ ಮಗ ತಿಂದೇ ಇಲ್ಲ, ಹಂಗೆ ಬಿಟ್ಟವನೆ. ಹೋಗ್ ಊಟ ಮಾಡೋ ಫಸ್ಟ್, ನಡಿ, ಆಮೇಲೆ ಬಾ. ಗೈಸ್, ಬೇಗ ಕಾಲೇಜಿಂದ ಬೇಗ ಬಂದೆ. ಬೇಗ ಬಂದೆ ಅಂದರೆ ಅದೇ 4 ಗಂಟೆಗೆ ಬಿಡ್ತು, 4 ಗಂಟೆಗೆ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಬೇಗ ಕೈಕಾಲು ಮುಖ ಎಲ್ಲ ತೊಳ್ಕೊಂಡೆ, ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ನಮ್ಮ ಅಮ್ಮಂಗೆ ಹೇಳ್ತಿದ್ದೀನಿ, ಬಾರಮ್ಮ ಬೇಗ ಇದು ಮಿಲ್ಕ್ ಶೇಕ್ ಮಾಡಿಕೊಡು, ಜಿಮ್ಮಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ. ನಮ್ಮಮ್ಮ ಬರ್ತಾನೆ ಇಲ್ಲ. ಅಲ್ಲಿ ಬಿಡು, ನಿಧಾನಕ್ಕೆ 5:30ಗೆ ಹೋಗೋ, 5:30ಗೆ ಹೋಗೋ ಅಂತಾರಪ್ಪ. ಹಾಂ, ನಾನಲ್ಲಿ ಗುರುವಾರದಿಂದ ಬೇರೆ ಟೆಸ್ಟು ಗುರು ನಮಗೆ ಇಂಟರ್ನಲ್ಸ್. ಅವಾಗ ವ್ಲಾಗು ಬರುತ್ತಿಲ್ಲ ನಂಗಂತೂ ಗೊತ್ತಿಲ್ಲ.
ನಾನಿದ್ದೀನಿ, ನಾನು ಮಾಡ್ಕೊಡ್ತೀನಿ.
ಓ, ನೀನು ಬರೀ ಹಿಂಗೆ ಹೇಳು ಅಷ್ಟೇ ನೀನು. ನೋಡಿ ಇಲ್ಲಿ ಡ್ರೈ ಫ್ರೂಟ್ಸ್ ಇಲ್ಲಿ ನಿಲ್ಸೋರು. ಸದ್ಯ ನಾನೇನೋ ಮರ್ತವ್ರೆ ಅನ್ಕೋತಿದ್ದೆ. ಕ್ಲಾಸಲ್ಲಿ ಗ್ಯಾಪ್ನಾಗ್ಬಿಡ್ತು ಗೊತ್ತಾ?
ಒಂದು ಫೋನ್ ಹೊಡಿಯೋದಲ್ವ, ಒಂದು ಮೆಸೇಜ್ ಹಾಕೋದಲ್ವ?
ಕ್ಲಾಸಲ್ಲಿ ಫೋನ್ ಯೂಸ್ ಮಾಡೋಂಗಿಲ್ಲಮ್ಮ, ಡಿಸಿಪ್ಲಿನ್ ಕಲಿಬೇಕು.
ಓಹೋ, ತುಂಬ ಕಲ್ತಿದ್ಯಾ ಬಿಡು.
ಗೈಸ್, ನಮ್ಮಮ್ಮ ಏನೋ ನಿಮಗೆ ಏನೋ ಹೇಳ್ತಾರಂತೆ, ಹೇಳಮ್ಮ. ನಂಗೆ ಗೊತ್ತಿಲ್ಲ ಇವೆಲ್ಲ ಹೇಳಕ್ಕೆ ಹೆಂಗೆ ಅಂತ.
ಬಿಡು, ಅದನ್ನ ಹೇಳಕ್ ಹೋಗ್ಬೇಡ, ಹಂಗೆ ಹೇಳ್ತಾರ.
ಮತ್ತೆ ಇನ್ನಂಗೆ ಹೇಳಿ?
ಬಿಡು, ಆಫ್ ಮಾಡು ಬಿಡು, ಏನಿಲ್ಲ.
ಅಲ್ಲ, ಅದೇನು ಪಾಪುಗೆ ಏನೋ ಹೇಳ್. ಇದೇನು ಲೈಟ್ ಒಂದು ವರ್ಕ್ ಆಯ್ತಿಲ್ವಲ್ಲ?
ಅದನ್ನ ಏನ್ ಹೇಳ್ತಿ ಹೇಳು
ಓಯ್, ಲೈಟ್ ಎಲ್ಲ ಬಲ್ಬೇ ಇಲ್ಲ ಇಲ್ಲಿ. ಇಲ್ಲಿ ಲೈಟ್ ಹಾಕಣ.
ಬಿಡು, ಹಂಗೆ ಹೇಳಕ್ಕೂ ಬರ್ಬೇಡ.
ಅಲ್ಲ ಕಣಮ್ಮ,
ಅಲ್ಲ, ವಿಡಿಯೋ ಮಾಡ್ಕೊಂಡು ಯಾಕೆ ಬರ್ತಿದ್ಯಾ?
ನಾನು ವ್ಲಾಗರು.
ನಾನು ಹಂಗೆ ಹೇಳು ಅಂತ ಬಂದ.
ಹಂಗಲ್ಲ, ನೀನೇನೋ ಪಾಪುಗೆ ಅಂತಿದ್ದಲ್ಲ, ಇದು ಕಾಳು ನಂಗೆ.
ಬಿಡತ್ಲಾಗಿ ಕಟ್ ಮಾಡು.
ಬಾ ಗೇಟ್.
ಸುಮ್ಮನೆ ಸುಮ್ಮನೆ ಕೂಗಾಡಂಗ್ ಮಾಡ್ಬೇಡ.
ಹಿಂಗೆ ಸರಿ, ಗೇಟ್ ಹಾಕ ಬಾ.
ಅದಕ್ಕೆ ಯಾಕೆ ವಿಡಿಯೋ ಮಾಡ್ತಿದ್ಯಾ?
ಬಾರಮ್ಮ.
ಸುಮ್ಮನೆ ಇರೋ ಚಿರಾನ, ಅವಳ ಕಪ್ ಕಪ್ಪಿ ಹಂಗಾಡ್ಬೇಡ. ನಿಂಗೆ ವಿಡಿಯೋ ಇಲ್ದ ಹೋದಾಗ ಹಾಕಕ್ಕೆ ಅದನ್ನ ಏನ್ ಮಾಡ
ಫ್ಯಾನ್ ನೋಡು, ಫ್ಯಾನ್ ನೋಡಿಲ್ಲಿ ಫ್ಯಾನ್. ಸರಿ ಆಯ್ತು ನಡಿ. ಬ್ಯಾಗ್ ತಗೊಂಡು ಅಲ್ಲೇ ಸ್ಕೂಟಿಲಿ ಇಟ್ಟಿದ್ದೀನಿ.
ಇಸ್ಕೋಬೇಡ.
ಏ, ನನ್ನ ಸ್ಲಿಪ್ಪರ್ ಕ್ರಾಕ್ಸು
ಇಲ್ಲಿಂದ ಅಲ್ಲಿವರೆಗೂ ಮಾಡಿ
ನೋಡಿಲ್ಲಿ, ನನ್ನ ಕ್ರಾಕ್ಸ್ ಹಾಕತ್ತವನೆ. ಸರಿ, ಬರೋಣ. ನೀನ್ ವಾಕ್ ಮಾಡಕ್ ಹೋಯ್ತೀಯ ಏನು?
To pull you close, oh, I'll never let you down. All my life I will be there for you.
Thank you.
ಇವತ್ತು ಮಾಡಕ್ಕಾಗಲ್ಲ ಅಂತಾನ.
ಹಾ.
ಅದೇ ನಂಗೆ ತೋರಿಸ್ತಲ್ಲ ಕನ್ನಡಿಲಿ.
ಹಿಂಗೆ ತೋರ್ಸಿದ್ನಲ್ಲ, ಅಷ್ಟಿಲ್ಲ ಅಂತ ತೋರ್ಸಿದ್ದು, ನಿನ್ನಷ್ಟಿಲ್ಲ ಅಂತ.
ಇವತ್ತು ಮಾಡಕ್ಕಾಗಲ್ಲ ಅಂತಾನ.
ಇವತ್ತು ಬ್ಯಾಕ್ ವರ್ಕೌಟ್ ಮಾಡ್ತಿದ್ರೆ ನಮ್ಮ ಅಣ್ಣ ನೋಡಿ ಅಲ್ಲಿ ನೆಕ್ಸ್ಟಿಂದ ಹೋಗಿ ಮಾಡ್ತಾವ್ರೆ. ಬೆಂಡಾಗಿ ಇನ್ನುವ ಇನ್ನುವ.
ಮಾಡು, ನಗಾಡ್ಬೇಡ. ಸುಸ್ತಾದ ತಕ್ಷಣ ನಗಾಡ್ತೀಯ ಅಲ್ವಾ?
ನಗಾಡ್ತೀಯ ಇವಾಗ ನೀನು?
ಅಲ್ಲ, ನಂಗಿದು ರೈಟ್ ಕೈ ನೋವಾಗಿದೆ.
ಹಾಂ, ಕುತ್ಕ, ಅದಕ್ಕೆ ಯಾಕೆ ನಗಾಡ್ಬೇಕು ಬಡಿ?
ನಿನ್ ಬಂದ್ ಮುಖ
ಮುಖ ಇಲ್ಲ, ನಾನೇನು ಮಾಡಿದೆ? ಆಯ್ತಾ ನಿಂದು? ಹೋಗೋಣ. ಜಿಮ್ಮಿಗೆ ಬಂದಿದ್ದು ಒಂದು 5 ಗಂಟೆ, ಇವಾಗ ಟೈಮು 6:15 ಆಗೈತೆ. ಆ್ಯಕ್ಚುಲಿ ಇವತ್ತು ಮಧ್ಯಾಹ್ನ ಬೇರೆ ನಾನು ಊಟ ಬೇರೆ ಮಾಡಲಿಲ್ಲ ಗುರು. ಮನೆಗೆ ಬಂದೆ, ನಮ್ಮ ಅಮ್ಮನ ಹತ್ರ ಒಂದು ಲೋಟ ಆ್ಯಪಲ್ ಜ್ಯೂಸ್ ಮಾಡ್ಸ್ಕೊಂಡು ಕುಡ್ದೆ. ಅದು ಯಾಕೋ ಗೊತ್ತಿಲ್ಲ, ಮಧ್ಯಾಹ್ನ ಯಾವ ಥರ ಒಂದು ಜ್ಯೂಸ್ ಕುಡಿಯೋಣ ಅನಿಸಿತ್ತು. ಅದಕ್ಕೆ ನಮ್ಮ ಅಮ್ಮನ ಕೇಳಿದೆ, ನಮ್ಮಮ್ಮ ಆ್ಯಪಲ್ ಜ್ಯೂಸ್ ಮಾಡಿಕೊಟ್ರು. ಊಟ ಏನೋ ಮಾಡಲಿಲ್ಲ. ಹೇಳಿದ್ರು ನಮ್ಮಮ್ಮ ಊಟ ಸ್ವಲ್ಪನಾದರೂ ಮಾಡು ಅಂತ, ಬಟ್ ನಾನೇ ಬೇಡ ಅಂದೆ. ಇವಾಗ ಹೆವಿ ಅಂದರೆ ಸ್ವಲ್ಪ ಹೆವಿ ಅಲ್ಲ, ಒಟ್ನಲ್ಲಿ ಸ್ವಲ್ಪ ಸುಸ್ತು ಥರ ಆಗ್ತೈತೆ. ಒಟ್ನಲ್ಲಿ ಆಲ್ಮೋಸ್ಟು ಒಂದು ಮಷೀನ್ ವರ್ಕೌಟ್ ಮಾತ್ರ ಮುಗೀತು, ಲ್ಯಾಟ್ಸು. ಸೊ ಈಗ ಮನೆಗೆ ಹೋಗೋಣ ಅಂತ ನಾನು ನಮ್ಮ ಅಣ್ಣ ಅಂದ್ಕೊಂಡ್ವಿ. ಸೊ ಚಲೋ ಗೈಸ್, ಮನೆಗೂ ಅದೇ ಮನೆಗೆ ಹೋಯ್ತಾ ಇದ್ದೀವಿ.
ಅನ್ಕೊಂಡ್ವೆಲ್ಲ, ಮನೆಗೆ ಹೋಯ್ತಾ ಇದೀವಿ ಅನ್ನು.
ಇವನು ಒಳ್ಳೆ ಬಾಲ್, ಇದು ಏನಿದು, ಇದಕ್ಕೇನಂತಾರೆ ಹೇಳು? ಇವನಿಗೂ ಗೊತ್ತಿಲ್ಲ.
Air ball.
Air ball ಅಲ್ಲ, ಇದಕ್ಕೆ ಇದು ತಡಿ, ಜಿಮ್ ಬಾಲು.
ಜಿಮ್ ಬಾಲ್.
ಜಿಮ್ ಬಾಲ್ ಮೇಲೆ ಕುತ್ಕೊಂಡು ಆಟ ಆಡ್ತಾನೆ. ಬನ್ನಿ, ಈಗ ಇವನನ್ನು ಬೀಳ್ಸೋಣ.
ಬೀಳ್ತೀನ? ಅದೇನ್ ಮಾತಾಡ್ತೀಯ?
ಹೌದಾ, ನೋಡೋಣ
ಅದೇ.
ಬಾ. ಹಂಗೆ ನಿಪ್ಪಟ್ಟು ಮಸಾಲ ತಿನ್ಕೊಳ್ಳೋಣ, ಫುಲ್ ಖಾರ ಖಾರದ್ದು. ಹಾಂ, ಸಕ್ಕದಾಗಿರ್ತದೆ.
ಊಟ ಬೇರೆ ಮಾಡಿಲ್ಲ ಅಂದೆ, ಮನೆಗೆ ಊಟ ಮಾಡು.
ಗೈ ಸನ್ಸೆಟ್ ನೋಡಿ ಗೈಸ್, ಎಷ್ಟು ಸಖತ್ತಾಗಿ ಕಾಣ್ತೈತೆ. ಬನ್ನಿ ತೋರಿಸ್ತೀನಿ. ಏ ದೇಖೋ, ಬರೀ ಜಿಮ್ಮಿಗೆ ಬಂದರೆ ಬೇಗ ಇದೊಂದು ಅಡ್ವಾಂಟೇಜ್, ಆರಾಮಾಗಿ ಸನ್ಸೆಟ್ ನೋಡ್ಬೋದು. ಎಷ್ಟು ಸಖತ್ತಾಗಿ ಕಾಣ್ತೈತೆ ನೋಡಿ. ನೋಡೋಣ ಇಲ್ಲಿ, ಬಾಯ್ ಬಾಯ್ಲೆ ನೋಡಿಲ್ಲಿ ಹೆಂಗೆ ಕಾಣ್ತೈತೆ. ಗೈಸ್ ನೋಡಿ, ಇವಾಗ ಶೂ ಎಲ್ಲ ಬ್ಯಾಗಿಗೆ ಇಟ್ಟಾಯ್ತಾದ್ರೆ ಬಾಟಲ್ನೇ ತಗೊಂಡೋಗೋದು ಬರ್ತಿದ್ವಿ. ಅಷ್ಟೊತ್ತಿಗೆ ನಂಗೆ ಜ್ಞಾಪನ ಬಂತು, ಇಲ್ಲ ಅಂದಿದ್ರೆ ಇವತ್ತು ಬಾಟಲ್ ಇಲ್ಲ. ಕೊಡು ನೀರು. ಇವಾಗ ತುಂಬಿಸೋ ನಮ್ಮ ಅಣ್ಣ ಫುಲ್ ಬಾಟ್ಲಿಗೆ.
ಸಾದಿಕ್ ಬಾಯ್, 5 ಗಂಟೆಗೆ ಬಂದಿದ್ವಿ. ಸರಿ ಬಾಯ್.
I will be there for you.
Guys, ಮನೆ ಕಡೆ ಬಂದ್ವಾ, ಟೈಮು 6:30 ಆಗೈತೆ. ನಮ್ಮಮ್ಮ ಏಯ್ ಇಲ್ಲೇ ಐತಾ?
ಏನಪ್ಪ
ಇಲ್ಲೇ ಇದೆಯಾ? ವಾಕಿಗೆ
ಕುಡ್ದಿದ್ದಕ್ಕಾರ ವರ್ಕೌಟ ಕುಡ್ದೋಯ್ತಿಯಲ್ಲ, ಅದಕ್ಕಾರ
ವಾಕಿಂಗ್ ಹಾಂ ಆಯ್ತು ವರ್ಕೌಟು. ಇವತ್ತು ಬೇಗ ಬಂದ್ವಿ.
ಹಿಂಗ್ ಹೋಗ್ತೀಯ, ಹಿಂಗ್ ಬರ್ತೀಯಪ್ಪ.
ಏ ಇಲ್ಲ ಕಣಮ್ಮ, ಮಧ್ಯಾಹ್ನ ಊಟ ಮಾಡಿಲ್ವಲ್ಲ, ಸುಸ್ತು.
ಮಾಡ್ಬೇಕಾಗಿತ್ತು.
ಇವಾಗ ಊಟ ಮಾಡಿದ್ರು ಹಂಗೆ ಜಿಮ್ ಮಾಡಕ್ ಮನ್ಸು ಬರಲ್ಲ, ಒಂಥರ ಆಯ್ತದಾಗ. ಗೈಸ್, ನಮ್ಮಮ್ಮ ಅಡುಗೆ ಮನೇಲಿ ಕುತ್ಕೊಂಡು ಏನೇನೋ ಮಾಡ್ತಾವ್ರಪ್ಪ. ನೋಡಿಲ್ಲಿ ಈರುಳ್ಳಿ ಕಟ್ ಮಾಡ್ತಾರೆ, ಮೆಣಸಿನ್ಕಾಯಿ ಕಟ್ ಮಾಡ್ತಾರೆ, ಕ್ಯಾರೆಟ್ ಕಟ್ ಮಾಡ್ತಾರೆ, ಜೊತೆಗೆ ಚೀಸ್ ಐತೆ.
ಚೀಸ್ ಇದೆ,
ಏನು ಮಾಡ್ತಾವ್ರೆ ಗೊತ್ತಾಯ್ತಿಲ್ಲ. ಏನಮ್ಮ ಮಾಡ್ತಿದ್ಯಾ?
ಸ್ನ್ಯಾಕ್ಸ್.
ಸ್ನ್ಯಾಕ್ಸು ಅದು ಏನು? ಓ ಬಾ, ಗೊತ್ತಾಯ್ತು, ಕ್ಯಾರೆಟ್ ಕೋಸಂಬರಿ ತಾನೆ? ಅಲ್ಲ ಕ್ಯಾರೆಟ್ ಅಲ್ವಾ? ಅಲ್ಲ ಅದೇ ಕ್ಯಾರೆಟ್ ಕೋಸಂಬರಿ. ಅಮ್ಮ ಅಮ್ಮ ಅಂತೇಳಿ. ಗೈಸ್, ನಮ್ಮಮ್ಮ ಅಂತೂ ಈರುಳ್ಳಿ ಏನೋ ಕಟ್ ಮಾಡೋರೆ, ಜೊತೆಗೆ ನಿಪ್ಪಟ್ಟು, ಇದು ಏನದು ನಿಪ್ಪಟ್ಟು ಅಲ್ಲ ಬರೀ ನಿಪ್ಪಟ್ಟು ಐತೆ, ಅದ್ರ ಮೇಲೆ ಈರುಳ್ಳಿ ಹಾಕೊಂಡು ತಿನ್ನೋಣ, ಚೆನ್ನಾಗಿರ್ತದೆ.
ಏನೇನು ಏ ಅದು ಇದಕ್ಕೆ ಮಾಡಿರೋದು ಬಿಡು ಸುಮ್ಮನೆ.
ಸ್ವಲ್ಪ ಏನಾಗಲ್ಲ, ಹಾಕಮ್ಮ ಸ್ವಲ್ಪ ಇದಕ್ಕೆ, ಒಂದಕ್ಕೆ ಹಾಕ್ಕೊಡು ಸಾಕು. ಫುಲ್ ಕ್ಲೀನಾಗಿ ತುಂಬಬೇಕು, ನಿಪ್ಪಟ್ಟು ಕಾಣಬಾರ್ದು.
ತುಂಬ್ತಾರೆ, ತುಂಬ್ತಾರೆ ನೀನು ಹೇಳ್ದೆ ಅಂತ ಬೇಕು.
ಗೈಸ್, ನಿಮ್ಗೆ ಏನಾದ್ರು ಬಾಯಲ್ಲಿ ನೀರು ಬರ್ತೈತಾ? ಅದನ್ನು ವಾಪಸ್ ಕುಟ್ಕೊಳ್ಳಿ.
ಅದೇನು ಅಂತ ಮಾತಾಡ್ತೀಯ ಅಸಹ್ಯವಾಗೆಲ್ಲ.
ಅಮ್ಮ, ನಿಂಗೆ ಏನಾರು ಬಾಯಲ್ಲಿ ನೀರು ಬಂತ?
ಏ ಹೋಗ ಸುಮ್ಮನೆ.
ಅಮ್ಮ ಟೀ ಏನಾರು ಮಾಡ್ತೀಯಾ? ಅಮ್ಮ ಏನು ಮಾಡ್ತಿದ್ದೀಯ ಹೇಳಮ್ಮ?
ಏ ಮಾಡಾದ್ಮೇಲೆ ತಿಂತೀಯಲ್ಲ, ಸುಮ್ಮನಿರು, ತಲೆ ತಿನ್ಬೇಡ.
ಓಲಿ ಟೀ ಮಾಡ್ತೀಯಾ?
ಮಾಡ್ತೀನಿ ತಡಿ.
ಗೈಸ್, ಫ್ರಿಡ್ಜಲ್ಲಿ ಚಾಕ್ಲೇಟ್ ಐತೆ, ಬನ್ನಿ ಈಗ ಅದನ್ನ ತಿನ್ನೋಣ. ಬಬ್ಲಿ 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 ಬೇಕಾ? ಬಬ್ಲಿ ಚಾಕ್ಲೇಟು ಬೇಕಾ? ಬೇಕೇನಮ್ಮ?
ಅಲ್ಲಿಡು, ಯಾವ್ದಾರ ಮಕ್ಕಳು ಬಂದರೆ ಕೊಡಕ್ ಬೇಕಾಗುತ್ತೆ.
ನೀನು ಆಮೇಲೆ ತಿಂತೀಯ ಸ್ವಲ್ಪ ಸ್ವಲ್ಪ ಹಂಗೆ ಮುರ್ಕೊಬಿಡ್ತೀನಿ.
ನಾನ್ಯಾಕೆ ತಿನ್ಲಿ? ಹಂಗಾಗಿದ್ರೆ ಇಷ್ಟು ದಿನ ಹಂಗೆ ಹೇಳೋಣ. ಸಣ್ಣ ಮಕ್ಕಳು ಬಂದರೆ ಕೊಡಕ್ಕೆ ಸರಿಯಾಗುತ್ತಪ್ಪ.
ನಮ್ಮ ಮನೆಗೆ ಈಗ ಯಾರು ಸಣ್ಣ ಮಕ್ಳು ಬರೋರಿಲ್ಲ, ಈಗ ಸದ್ಯಕ್ಕೆ ನಾನೇ ಸಣ್ಣವನು ಈ ಮನೆಯಲ್ಲಿ.
ಓಹೋ, ಮಧ್ಯಾಹ್ನ ಹೊತ್ತು ಅನ್ನ ಬಿಡ್ಬೇಡ.
ಬಿಡು. ಇಲ್ಲ, ನೀನು ಹಾಕೊಡು, ನಾನು
ಯಾಕೆ ಹಾಕೊಡ್ಬೇಕಾ? ನಿಂಗೆ ತಿನ್ನಕ್ ಗೊತ್ತಾಗಲ್ವಾ?
ತಿನ್ನಕ್ಕೆ ಇನ್ನೇ ಮತ್ತೆ ಎಲ್ರ ಮನೆಗೆ ಹೋದಾಗ ಅವ್ರ ಅಪ್ಪ ಅವ್ರ ಅಮ್ಮ ಹಾಕೊಡಲ್ವಾ?
ಮುಚ್ಕೊಂಡ್ ಹಾಕೋ ನೀನು. ನೀನು ಅದೊಂದು ಕತೆ ಹೊಡಿಬೇಡ. ನೀನೇ ಹೇಳ್ತೀಯಲ್ಲ ಎಲ್ಲರೂ ಮನೆ ಮಕ್ಳು ಮಾಡ್ಕೊಡ್ತಾವ ಅಂತವ, ಹಂಗೆ.
ಹಂಗೆ ಹಂಗೆ ನೀನು ಹಾಕೊಡಲ್ಲ ಊಟನ?
ಯಾಕೆ ಹಾಕೊಡ್ಬೇಕು? ಹಾಕೊಂಡ್ ತಿನ್ನಕ್ಕಾಗಲ್ಲ ನಿನ್ಗೆ?
ಕಾಲೇಜಿಂದ ಬಂದು ಸುಸ್ತಾಗಿರ್ತೀನಿ.
ಓಯ್ಯೋ ಅಯ್ಯೋ ಅಯ್ಯೋ, ಏನ್ ನಡ್ಕೊಂಬತ್ತೀಯ ನೋಡು.
ಫಸ್ಟೇ ಸ್ಪ್ಲೆಂಡರ್ ಗಾಡಿ, ಅದು ಎಳ್ಯೋದೇ ಇಲ್ಲ ಗಾಡಿ. ನಾನು ಹಿಂಗೆ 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 ಅನ್ಕೊಂಡು ಅನ್ಕೊಂಡು ಬರ್ಬೇಕಲ್ಲಿ.
ನೀನ್ ಬಿಡು, ನಡ್ಕೊಂಡ್ ಹೋಗಿನ್ನ.
ನೆಟ್ಕೊಂಡೋದ್ರೆ ನೀನು ಊಟ ಹಾಕ್ಕೊಡ್ತೀಯಲ್ಲ?
ಹಾಕೊಡ್ತೀನಿ ಕಣ್.
ಅದಕ್ಕೆಯ ಬೇಗ ಒಂದು ಹಿಮಾಲಯನ್ ಬೈಕ್ ಅಂತ ಕೊಡು ಅಮ್ಮ. ತಗ, ಇದ್ರಲ್ಲಿ ಮುರ್ಕ.
ಯಾವ ಗಾಡಿನೂ ಕೊಡ್ಸಲ್ಲ.
ತಗ, ಸ್ವಲ್ಪ ತಿನ್ನು, ಸ್ವಲ್ಪ ತಿನ್ನು.
ಏ ಸುಮ್ಮನೆ, ನಂಗೆ ಬೇಡ ಕಾಣ್ಚಿರಣ. ಹಿಂಗಿಡ್ತಾನೆ, ಹಿಂಗಿಡೋದ ಕಾಲ್ ಮೇಲೆ ಬೀಳ್ಸಕ್ಕೆ ಅದನ್ನ.
ಏನು? ಇಲ್ಲ, ಏನ್ ಮಾಡ್ದೆ? ಓ
ಹೌದು ಕಡಿಕೆ.
ಗೈಸ್, ನಮ್ಮಮ್ಮ ಬ್ರೆಡ್ ಟೋಸ್ಟ್ ಥರ ಏನೋ ಮಾಡ್ತಾವ್ರೆ ಗೈಸ್. ನೋಡಿ ಇಲ್ಲಿ ಎಷ್ಟು ಸಖತ್ತಾಗೈತೆ. ಬಾಯಲ್ಲಿ ಹಂಗೆ ನೀರು ಬರಬೇಕು. ನೀರು ಬಂತ ಅದನ್ನ ವಾಪಸ್ ಕುಡೀರಿ.
ಸೊ ಸುಮ್ಮನೆ ನಂಗೆಲ್ಲ ಮಾತಾಡಬೇಡ. ಪ್ಯಾಂಟಲ್ಲಿ ತಗೊಂತದ ಅಲ್ಲಿಗಾರ ಹಾಕೊಂಡು ಬರ್ತಾನೆ ಕ್ಯಾಮ್ರಾ ಇಟ್ಕೊಂಡು.
ಏನಂದೆ? ಓವನ್ ಮೇಲೆ ಪ್ಯಾಂಟ್ ಐತಾ ನೋಡಿ ಇಲ್ಲಿ.
ನೀನೇ ಬಿಚ್ಚಾಕ್ ಬಿಚ್ಚಾಕ್ ಹೋಯ್ತೀಯಲ್ಲ.
ವೀಡಿಯೋ ಮಾಡ್ಕೊಂಡ್ ಬರ್ತಾನೆ, ಫಸ್ಟ್ ಅದನ್ನ ತೆಗಿ ಅಂತ ನಮ್ಮಮ್ಮ ನಮ್ಮ ಅಣ್ಣಂಗೆ ಹೇಳ್ಕೊಡ್ತಾವ್ರೆ.
ಅದು ಗಲ್ಗಲೀಜಾಗಿ ತಗೊಂಬಂದು ತಗೊಂಬಂದು ಇಡ್ತಾ ಇರ್ತೀಯ.
ಗಲೀಜೇನಂತೆ, ಪ್ಯಾಂಟು ಅಲ್ಲಿಟ್ಟೆ ಅಷ್ಟೆ.
ಇನ್ನೆಲ್ಲೂ ನಿಂಗೆ ಜಾಗ ಇರಲ್ವಾ ಇಡಕ್ಕೆ?
ಮತ್ತು ಓವನ್ ಮೇಲೆ ಏನಪ್ಪ ಇಡೋದು?
ಓವನ್ ಮೇಲೆ ಏನು ಇಡಬಾರ್ದು.
ಗೈಸ್, ನಮ್ಮಮ್ಮ ಈಗ ರೆಡಿ ಮಾಡಿ ಕೊಟ್ಟವ್ರೆ, ಅದೇ ಸ್ಯಾಂಡ್ವಿಚ್ ಥರ ಈಗ ಮಾಡೋರೆ ನೋಡಿ ಇಲ್ಲಿ. ಮಾತ್ರ ಒಂದು ಬೈಟ್ ಹಂಗೆ ತಿಂದೆ, ಏನು ಖಾರ ಆಗೈತೆ ಅಂದರೆ ಮಾತ್ರ ಸಖತ್ತಾಗೈತೆ ಮಾತ್ರ, ಫುಲ್ಲು ಖಾರ ಖಾರ. ಏ ದೇಖೋ ಒಂದು bite.
I'll never let you down. All my life I will be there for you. Ooh, I'll always be around.
Guys, actually ಇವಾಗ ನಿನ್ನೆ ವ್ಲಾಗು ಇವಾಗ ಎಡಿಟ್ ಮಾಡ್ತಿದ್ದೆ. ಅಂದರೆ ಅದೇ ಬಾಳೆಹೊನ್ನೂರ್ಗೆ ಹೋಗಿದ್ನಲ್ಲ ಅದ್ರದ್ದು. ಸೊ ಅದಕ್ಕೆ ಆಮೇಲೆ ವ್ಲಾಗ್ ಏನೋ ಆಮೇಲೆ ಮುಂದಕ್ಕೇನೋ ಕಂಟಿನ್ಯೂ ಮಾಡಲಿಲ್ಲ ಗೈಸ್. ನೋಡಿ ಈಗ ಟೈಮ್ ಬಂದು 11:15 ಆಗೈತೆ ಗೈಸ್. ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ. Thank you for watching guys. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ.
You. Ooh, I'll never let you down.